ನಮಸ್ಕಾರ ಫ್ರೆಂಡ್ಸ್, ನಿಮಗೆಲ್ಲ ಒಂದು ಮುಖ್ಯವಾದ ವಿಚಾರ ಹೇಳಬೇಕು. ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ತುಂಬ ಕೊರಗ್ತಾ ಇರ್ತೀರ. ಈ ಸಮಾಜ ನಮಗೆ ಪೀಡಿಸ್ತಾ ಇರುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರ. ಸಮಾಜದ ಸಂಕೋಲೆಗೆ ನೀವ್ಯಾಕೆ ಬಲಿಯಾಗ್ತೀರಾ? ಇವತ್ತಿನ ಜೀವನವನ್ನು, ಇಂದಿನ ವರ್ತಮಾನ ಜೀವನವನ್ನು ತೃಪ್ತಿಯಾಗಿ ಯಾಕೆ ಕಳಿಬಾರ್ದು? ನಿಮಗೊಂದು ವಿಷಯ ಹೇಳ, ಮಕ್ಕಳಿಲ್ದವರು ಭಗವಂತಂಗೆ ತುಂಬ ಹತ್ರ ಅಂತೆ, ತುಂಬ ಪ್ರಿಯವಾದವರಂತೆ. ಅದು ಹೇಗೆ ಗೊತ್ತಾ? ಮಕ್ಕಳಿಲ್ದವರಿಗೆ ನಾನು, ನನ್ನದು, ನಮ್ಮವರು ಅನ್ನೋ ಅಹಂಕಾರ ಬರೋದಿಲ್ಲಂತೆ. ಅದೇ ಮಕ್ಕಳಿದ್ದವರಿಗೆ ವಿಕಾರಗಳು, ಸ್ವಾರ್ಥ ಅಂದರೆ ಎಲ್ಲದೂ ಮನೆ ಮಾಡಿಬಿಡುತ್ತೆ ಅವರಿಗೆ. ಹಾಗಾದರೆ ಮಕ್ಕಳಿಗೆ ಇದ್ದವರು ಭಗವಂತನ ಹತ್ರ ಇಲ್ಲ ಅಂತ ಅಲ್ಲ, ನೀವೇ ಗಮನಿಸಿ ನೋಡ್ಬೋದು. ಮಕ್ಕಳಿದ್ದವರು ಅವ್ರ ಮಕ್ಕಳಿಗೋಸ್ಕರ ಎಷ್ಟೆಷ್ಟು ಸ್ವಾರ್ಥವನ್ನು, ಎಷ್ಟು ದ್ವೇಷವನ್ನು, ಎಷ್ಟೊಂದು ಅರಿಷಡ್ ವರ್ಗಗಳನ್ನು ಮೈಗೂಡಿಸ್ಕೊಬಿಡ್ತಾರೆ ಅಲ್ವಾ? ನೀವು ಮಕ್ಕಳಿಲ್ದವರು ಭಾಗ್ಯವಂತರು. ಆದರೆ ನೀವು ಅದನ್ನು ಬಿಟ್ಟು ಜೀವನ ಹೇಗೆ ಬರುತ್ತೋ ಹಂಗೆ ಸ್ವೀಕರಿಸಿ. ಇನ್ನೊಂದು ವಿಷಯ ಏನು ಗೊತ್ತಾ? ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತಾಲಯ ಅಂತ ಹೇಳ್ತಿದ್ರು ಹಿಂದೆ ಹಿರಿಯರು. ಅದೇ ಈ ಜನ ಏನು ಮಾಡ್ತಾರೆ ಗೊತ್ತಾ ಸಮಾಜದಲ್ಲಿ? ಒಬ್ರು ಗಂಡ ಹೆಂಡತಿ ದೂರ ಆದರು ಅಂದರೆ ಅದಕ್ಕೆ ನೂರು ಕಾರಣ ಇರುತ್ತೆ, ಅವ್ರಿಗೆ ಬೈತಾರೆ. ಅದನ್ನ ಬ ಅದನ್ನ ಗಂಡ ಹೆಂಡತಿಯ ಸಂಬಂಧವನ್ನು ಜೋಡಿಸೋಕೆ ಮಾತ್ರ ಋಣಾನುಬಂಧ ಅಂತ ತಿಳ್ಕೊಂಡಿದ್ದಾರೆ. ಗಂಡ ಹೆಂಡತಿ ಸಂಬಂಧ ಋಣ ಮುಗೀತು ಅಂದರೆ ಮುಗೀತು, ಗಂಡ ಹೆಂಡತಿ ಅಂತ ಅಲ್ಲ, ಪ್ರತಿಯೊಬ್ಬರ ಜೀವನನೂ ಅಷ್ಟೇ. ಎಲ್ಲಿವರೆಗೂ ಯಾರ ಹತ್ರ ಎಷ್ಟು ಋಣ ಇರುತ್ತೋ, ಅಂದರೆ ಎಷ್ಟು ಕರ್ಮದ ಲೆಕ್ಕಾಚಾರ ಇರುತ್ತೋ ಅಷ್ಟು ಮಾತ್ರ. ಯಾವುದೇ ಋಣ ಇರಲಿ ಅಥವಾ ಯಾವುದೇ ಕರ್ಮದ ಲೆಕ್ಕಾಚಾರ ಇರಲಿ, ಅವ್ರು ನಮಗೆ ಪತಿಯಾಗಿ ಬರ್ಬೋದು, ಪತ್ನಿಯಾಗಿ ಬರ್ಬೋದು, ಮಗುವಾಗಿ ಬರ್ಬೋದು. ನಮ್ಮ ಸಂಬಂಧ ಸಂಪರ್ಕದಲ್ಲಿ ಬರುವುದು ಎಲ್ಲ ನಮ್ಮ ಕರ್ಮದ ಲೆಕ್ಕಾಚಾರದಿಂದಲೇ ಅಲ್ವಾ? ಹಾಂ, ನಾವು ಆದಷ್ಟು ಇವತ್ತಿನ ಜೀವನನ ತೃಪ್ತಿಯಾಗಿ ಕಳಿಬೇಕು. ಸಮಾಜದಲ್ಲಿ ಯಾರೋ ಒತ್ತಡ ಹಾಕ್ತಿದ್ದಾರೆ, ಏ ಅವಳಿಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಿರ್ತಾರೆ. ನಿಮಗೆ ಗೊತ್ತಾ, ಎಷ್ಟೋ ಜನ ಶ್ರಾವಣ ಮಾಸ ಬಂತು ಅಂದರೆ ಸಾಕು, ದೀಪಾವಳಿ ಬಂತು ಅಂದರೆ ಲಕ್ಷ್ಮೀ ಪೂಜೆ ಮಾಡ್ತಾರಲ್ವ, ಆ ಮುತ್ತೈದೆಯರನ್ನು ಕರೆದು ಉಡಿ ಕೊಡ್ತಾರೆ. ಆದರೆ ಆ ಲಕ್ಷ್ಮೀ ನಾರಾಯಣರಿಗೂ ಕೂಡ ಸ್ವಂತ ಮಕ್ಕಳಿಲ್ಲ. ಈ ಜಗತ್ತನ್ನು ಪಾಲನೆ ಮಾಡುವಂಥ ಲಕ್ಷ್ಮೀ ನಾರಾಯಣರಿಗೂ ಕೂಡ ಸ್ವಂತ ಮಕ್ಕಳಿಲ್ಲ. ಅವರು ಎಷ್ಟು ನಿಸ್ವಾರ್ಥವಾದ ಪ್ರೀತಿಯನ್ನು, ನಿಸ್ವಾರ್ಥವಾದ ಆಡಳಿತವನ್ನು ಈ ದೇಶಕ್ಕೆ ಕೊಡ್ತಾರಲ್ವ. ಹಾಗಾದರೆ ನೀವು ಇಲ್ಲಿ ಪರ್ಫೆಕ್ಟಾಗಿ ತಿಳ್ಕೊಳ್ಳಿ, ಏನೋ ಒಂದು ಆಗಿಲ್ಲ ಅಂತ ಹೇಳಿ ಅದ್ರ ಹಿಂದೆ ನಿಮ್ಮ ಜೀವನವನ್ನು, ನಿಮ್ಮ ಸೆಲ್ಫ್ ಲವನ್ನು, ಸೆಲ್ಫ್ ಕೇರನ್ನು ಬಿಟ್ಬಿಡಿ.